ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ನಿನ್ನೆ ಪ್ರೋ ಕಬಡ್ಡಿ ಆಕ್ಷನ್ ಸೀಸನ್ ಟ್ವೆಲ್ಗಾಗಿ ಒಂದನೇ ದಿನ ಸಕ್ಸಸ್ಫುಲ್ ಆಗಿ ಮುಗೀತು ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಬುಲ್ಸ್ ಮೂರು ಒಳ್ಳೆ ಪಿಕ್ಕನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಡಿಫೆಂಡರ್ಸ್ಗೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ ನಿನ್ನೆ. ಮೋಸ್ಟ್ ಪ್ರಾಬಬ್ಲಿ ಇವತ್ತು ರೈಡರ್ಸ್ಗಳನ್ನು ಖಂಡಿತವಾಗ್ಲೂ ಪಿಕ್ ಮಾಡ್ತಾರೆ. ಸಖತ್ ಸ್ಟ್ರಾಂಗ್ ಆಗಿರೋ ಡಿಫೆಂಡರ್ಸ್ನ ಪಿಕ್ ಮಾಡಿದ್ದಾರೆ ನಿನ್ನೆ ಬೆಂಗಳೂರು ಬುಲ್ಸ್ ತಂಡ. ಸೊ ಯಾರ್ಯಾರನ್ನ ಪಿಕ್ ಮಾಡಿದ್ದಾರೆ ಅಂತ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ನಿನ್ನೆ ಪ್ರೋ ಕಬಡ್ಡಿ ಸೀಸನ್ ಟ್ವೆಲ್ ಆಕ್ಷನ್ನ ಮೊದಲ ದಿನದಂದು ಬೆಂಗಳೂರು ಬುಲ್ಸ್ ತಂಡ ಮೂರು ಜನರನ್ನು ಬೈ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೂರು ಡಿಫೆಂಡರ್ಸ್ನ ಮೇನ್ ಆಗಿ ಬೈ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಡಿಫೆನ್ಸನ್ನು ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲದಾಗಿ ಹೇಳಬೇಕು ಅಂದರೆ ಯೋಗೇಶ್ ದಹಿಯಾ ಅವರನ್ನು ತಗೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಯೋಗೇಶ್ ದಹಿಯಾ ಅವರನ್ನು ಬೆಂಗಳೂರು ಬುಲ್ಸ್ ತಂಡ ಮೊದಲನೇದಾಗಿ ಖರೀದಿ ಮಾಡಿದ್ದಾರೆ. ಸೊ ಇವರು ಲೆಫ್ಟ್ ಕಾರ್ನರಲ್ಲಿ ಇರ್ತಾರೆ ಅನಿಸುತ್ತೆ ಮೋಸ್ಟ್ ಪ್ರಾಬಬ್ಲಿ. ಸೊ ಇವರು ಹೋದ ಇಯರಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸಸನ್ನು ಕೊಟ್ಟಿದ್ದರು. ಸೊ ಇಪ್ಪತ್ತೆರಡು ಮ್ಯಾಚಲ್ಲಿ ಎಪ್ಪತ್ತೇಳು ಟ್ಯಾಕಲ್ ಪಾಯಿಂಟ್ ಏನೋ ಪಡೆದಿದ್ರು ಲಾಸ್ಟ್ ಸೀಸನ್ ಇವರು. ಸೊ ಒಂದೊಳ್ಳೆ ಪಿಕ್ ಅಂತಲೇ ಹೇಳ್ಬೋದು ಯೋಗೇಶ್ ದಹಿಯಾ ಅವರನ್ನು ತಗೊಂಡಿರೋದು. ಸೊ ಲಾಸ್ಟ್ ಸೀಸನ್ ಸಖತ್ತಾಗಿ ಬಂದಿತ್ತು ಯೋಗೇಶ್ ದಹಿಯಾ ಅವ್ರಿಗೆ. ಇವರು ದಬಾಂಗ್ ಡೆಲ್ಲಿ ತಂಡಕ್ಕೆ ಆಡಿದರು ಹೋದ ಸೀಸನ್ನಲ್ಲಿ. ಸೊ ಇಂಪ್ರೆಸಿವ್ ಪರ್ಫಾರ್ಮೆನ್ಸನ್ನು ಮೆಚ್ಚಿ ಬೆಂಗಳೂರು ಬುಲ್ಸ್ ಅವರನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವರಿಗೆ ಇವರಿಗೆ ಬರೋಬ್ಬರಿ ಒಂದು ಪಾಯಿಂಟ್ ಒಂದು ಎರಡು ಐದು ಕೋಟಿ ಕೊಟ್ಟು ಬೆಂಗಳೂರು ಬುಲ್ಸ್ ಇವರನ್ನು ಖರೀದಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ ಒಳ್ಳೆ ಪಿಕ್ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಡಿಫೆಂಡರ್ ಇವರು, ಲೆಫ್ಟ್ ಕವರ್ನಲ್ಲಿ ನಿಲ್ತಾರೆ ಇವರು. So tackle strike rate sixty five percent ಇತ್ತು ಹೋದ ಇಯರು. ಸೆವೆಂಟಿ ಸೆವೆನ್ ಪಾಯಿಂಟ್ಸ್ ಮಾಡಿದರು ಇಪ್ಪತ್ತೆರಡು ಪಂದ್ಯದಲ್ಲಿ, ಒಳ್ಳೆ ಬೈ ಇದು. ಇನ್ನು ಸಂಜಯ್ ದುಲ್ ಅವರನ್ನು ತಗೊಂಡಿದ್ದಾರೆ. ಇವರು ರೈಟ್ ಕವರ್ನಲ್ಲಿ ನಿಲ್ತಾರೆ. ಇವರು ಕೂಡ ಡಿಫೆಂಡರು. ಲಾಸ್ಟ್ ಸೀಸನ್ ಇವ್ರಿಗೂ ಕೂಡ ಚೆನ್ನಾಗಾಗಿತ್ತು. ಹರಿಯಾಣ ಸ್ಟೀಲರ್ಸ್ ಕಡೆ ಲಾಸ್ಟ್ ಇಯರ್ ಇವರು ಇದ್ದರು. ಸೊ ಇಪ್ಪತ್ತ ನಾಲ್ಕು ಪಂದ್ಯದಲ್ಲಿ ಐವತ್ತೇಳು ಟ್ಯಾಕಲ್ ಪಾಯಿಂಟನ್ನು ಹೋದ ಸೀಸನ್ ಸಂಜಯ್ ದುಲ್ ಅವರು ಗಳಿಸ್ಕೊಂಡಿದ್ರು. ಸೊ ಸಂಜಯ್ ದುಲ್ ಕೂಡ ಒಂದೊಳ್ಳೆ ಪಿಕ್ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಅರವತ್ತು ಲಕ್ಷ ಕೊಟ್ಟು ಇವರನ್ನು ಖರೀದಿ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ರೈಟ್ ಕವರ್ ಮತ್ತು ಲೆಫ್ಟ್ ಕವರ್ ಎರಡು ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಡಿಫೆಂಡರ್ಸ್ಗೆ ನಿನ್ನೆ ಜಾಸ್ತಿ ಒತ್ತನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರೈಡರ್ಸನ್ನು ಇನ್ನೂ ಯಾರು ಬೈ ಮಾಡಿಲ್ಲ. ಇವತ್ತು ಪ್ರಾಬಬ್ಲಿ ರೈಡರ್ಸನ್ನು ಬೈ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಇನ್ನು ಮತ್ತೊಬ್ಬ ಡಿಫೆಂಡರ್ ಅಂದರೆ ಅಂಕುಶ್ ರಾಠಿ ಅವರನ್ನು ಖರೀದಿ ಮಾಡಿದ್ದಾರೆ. ಸೊ ಇವರು ಕೂಡ ಸಖತ್ತಾಗಿ ಹೋದ ಇಯರು ಟ್ಯಾಕಲ್ ಪಾಯಿಂಟ್ಸ್ಗಳನ್ನು ಗಳಿಸಿದರು. ಇಪ್ಪತ್ತ್ಮೂರು ಪಂದ್ಯದಲ್ಲೇ ಅರವತ್ತೆಂಟು ಟ್ಯಾಕಲ್ ಪಾಯಿಂಟ್ ಗಳಿಸಿದ್ರು. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಪರ ಆಡಿದ್ರು ಇವರು ಹೋದ ಸೀಸನ್ನು. ಸೊ ಇವ್ರದ್ದು ಕೂಡ ಟ್ಯಾಕಲ್ ಪರ್ಸೆಂಟೇಜ್ ಸಿಕ್ಸ್ಟಿ ಪರ್ಸೆಂಟ್ ಇತ್ತು ಹೋದ ಸೀಸನ್ನು. ಸಖತ್ತಾಗಿರೋ ಬೈ ಅಂತಲೇ ಹೇಳ್ಬೋದು ಅಂಕುಶ್ ರಾಠಿ ಅವರು ಕೂಡ. ಸೊ ಒಳ್ಳೆ ಮೂರು ಪಿಕ್ಗಳನ್ನು ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ ನಿನ್ನೆ. ಸೊ ಅಂಕುಶ್ ರಾಠಿ ಅವರಿಗೆ ಮೂವತ್ತು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದಾರೆ, ಒಳ್ಳೆ ಪಿಕ್. ಹಾಗೆಯೇ ಮೂವ ಮೂರು ಸಾಲಿಡ್ ಡಿಫೆಂಡರ್ಸನ್ನು ನಿನ್ನೆ ಖರೀದಿ ಮಾಡಿ ಆಗಿದೆ ಬೆಂಗಳೂರು ತಂಡ. ಹೊಸ ತಂಡವನ್ನು ಚೆನ್ನಾಗಿಯೇ ಬಿಲ್ಡ್ ಮಾಡ್ತಾ ಇದ್ದಾರೆ ಬಿ ಸಿ ರಮೇಶ್ ಅವರ ಸಾರಥ್ಯದಲ್ಲಿ. ಹಾಗೆಯೇ ಜೀವಕುಮಾರ್ ಕೂಡ ಲೇಟೆಸ್ಟಾಗಿ ಜಾಯ್ನ್ ಆಗಿದ್ದಾರೆ ಅಸಿಸ್ಟೆಂಟ್ ಕೋಚ್ ಆಗಿ. ಸೊ ಇದೇ ಕಾಂಬಿನೇಷನ್ನಲ್ಲಿ ಚಾಂಪಿಯನ್ ಕೂಡ ಆಗಿತ್ತು ಒನ್ ಟೈಮು. ಸೊ ಅದನ್ನೇ ಮತ್ತೊಮ್ಮೆ ನಿರೂಪಿಸೋಕ್ಕೆ ಹೋಗಿದ್ದಾರೆ. ಸೊ ಅದೇ ರೀತಿ ಆಗಲಿ ಅಂತ ಆಶಿಸೋಣ ಈ ಸರಿ. ಸೊ ಇವತ್ತು ಮತ್ತೆ two point zero nine five crore purse amount ಇದೆ. ಸೊ ಇವತ್ತು ಒಳ್ಳೊಳ್ಳೆ ರೈಡರ್ಸ್ಗಳನ್ನ ಖಂಡಿತವಾಗ್ಲೂ ಖರೀದಿ ಮಾಡ್ಬೋದು ಬೆಂಗಳೂರು ಬುಲ್ಸ್ ತಂಡ. ಸೊ ನೋಡೋಣ ಇವತ್ತು ಯಾವ್ಯಾವ ರೈಡರ್ಸ್ಗಳನ್ನು ಖರೀದಿ ಮಾಡ್ತಾರೆ ಅಂತ. ಮೋಸ್ಟ್ ಪ್ರಾಬಬ್ಲಿ ಇವತ್ತು ರೈಡರ್ಸ್ಗೆ ಹೋಗ್ತಾರೆ, ಯಾಕಂದರೆ ನಿನ್ನೆ ಮೂರು ಡಿಫೆಂಡರ್ಸ್ ಮೇನ್ ಡಿಫೆಂಡರ್ಸ್ನ ಖರೀದಿ ಮಾಡಿ ಆಗಿದೆ. ಸೊ ಹಾಗಾಗಿ ಇವತ್ತು ಮೋಸ್ಟ್ ಪ್ರಾಬಬ್ಲಿ ರೈಡರ್ಸ್ ಕಡೆ ವಾಲ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಏನೇ ಆಗಲಿ ಇವತ್ತು ಒಂದೊಳ್ಳೆ ತಂಡ ಬಿಲ್ಡ್ ಮಾಡಿದ್ರೆ ಸಾಕು ಅಂತಲೇ ಅನಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ, ಹೊಸ ಪಡೆ ಹೇಗೆ ತಯಾರಾಗುತ್ತೆ ಅಂತ. ಈ ವರ್ಷಕ್ಕೆ ಕಂಪ್ಲೀಟಾಗಿ ಹೊಸ ಹುರುಪು ತಂದು ಕೊಡ್ತಾರ ಹೊಸ ಟೀಮ್ ಅಂತ ನೋಡಬೇಕಾಗಿದೆ. ಸೊ ಇದಾಗಿತ್ತು ಈ ವಿಡಿಯೋ. ಇವತ್ತಿನ ಆಕ್ಷನ್ ಅಪ್ಡೇಟ್ ಕೂಡ ಕೂಡ ಕೊಡ್ತಾ ಇರ್ತೀನಿ. ನಿನ್ನೆ ಸ್ವಲ್ಪ ಆಗಿಲ್ಲ ಬೇಗ ಕೊಡೋದಕ್ಕೆ, ಸೊ ಸ್ವಲ್ಪ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಇವತ್ತು ಖಂಡಿತವಾಗ್ಲೂ ಅಪ್ಡೇಟನ್ನು ಬೇಗನೆ ಕೊಡ್ತೀನಿ. ಸೊ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಬಡ್ಡಿ ಅಪ್ಡೇಟ್ಗಾಗಿ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Sports Kannada. Thank you.